ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ನಾನಂತೂ ನಿಮ್ಮನ್ನ ತುಂಬ ಮಿಸ್ ಮಾಡ್ತಿದ್ದೆ ಗುರು. ಯಾಕಂತಾರೆ ಗೊತ್ತಿರ್ಬೋದು, ನಾನು ವೀಡಿಯೋ ಬಿಟ್ಟು ನಮ್ಮ ಚಾನಲ್ಗೆ ಒಂದು ವೀಡಿಯೋ ಬಿಟ್ಟೆ ಅರವತ್ತು ನಾಲ್ಕು ದಿವಸದ ಮೇಲೆ ಅದು ಸರಿಸುಮಾರು ಎರಡು ತಿಂಗಳಾಯಿತು ಅಂತ ಹೇಳಬೇಕು. ತುಂಬಾ ಬೇಜಾರಾಗ್ತಿತ್ತು ನನಗೆ ಅಂತ ಹೇಳಬೇಕು. ಯಾಕಂದರೆ ವೀಡಿಯೋ ಬಿಡೋಕ್ಕೆ ಟೈಮ್ ಇತ್ತಿಲ್ಲ, ಅದ್ರಿಗೆ ವೀಡಿಯೋ ಮಾಡ್ತೇನೆ ಅಂತ ಹೇಳಬೇಕು. ಏನದ್ರ ಬಗ್ಗೆ ಏನಪ್ಪ ಆಯಿತು ಅಂದರೆ ಗೊತ್ತಿರ್ಬೋದು, ಇನ್ನೇನು ಪಿ ಕೆ ಎಲ್ ಶುರು ಗುರು. ನಮ್ಮ ಬೆಂಗಳೂರು ಬಸ್ಸರು ರಿಟರ್ನ್ ಯಾರನ್ನ ಮಾಡ್ಕೊಂಡಿದ್ದಾರೆ ಗೊತ್ತಿರ್ಬೋದು, ಆಲ್ರೆಡಿ ಎಲ್ಲರೂ ಕೂಡ ವೀಡಿಯೋ ಮಾಡಿ ಬಿಟ್ಟಿದ್ದಾರೆ. ನಾನು ಅದ್ರ ಬಗ್ಗೆ ಹೆಚ್ಚಾಗಿ ಮಾಹಿತಿ ಕೊಡೋಕೆ ಹೋಗೋದಿಲ್ಲ. ಆ ನಮ್ಮ ಬೆಂಗಳೂರು ಬಸ್ಸರು ಇವ್ರನ್ನ ಯಾಕೆ ರಿಟರ್ನ್ ಮಾಡ್ಕೊಳ್ಳಿ ಅನ್ನೋದು ಸುಮಾರು ಜನ ಕ್ವಶನ್ ಮಾಡ್ತಿದ್ದಾರೆ ಅಂತ ಹೇಳ್ಬೇಕು. ಭರತ್ ಅವರು, ಸುರ್ಜಿತ್ ಅವ್ರನ್ನ ಇವರಿಬ್ಬರಲ್ಲಿ ಇಬ್ಬರನ್ನು ಕೂಡ ರಿಟರ್ನ್ ಮಾಡ್ಕೋಬೇಕಿತ್ತು ಬೆಂಗಳೂರು ಬಸ್ ಅಂತ ಹೇಳ್ತೀನಿ. ಯಾಕಂದರೆ ಭರತ್ ಅವರು ಅಷ್ಟೊಂದು ಚೆನ್ನಾಗಿ ಆಟ ಆಡಲು ಒಪ್ಕೊಳ್ಳೋಣ ಲಾಸ್ಟ್ ವರ್ಷ. ಆದರೆ ಕಳೆದ ವರ್ಷ ಅದರ ಆಚೆ ವರ್ಷ ಸಖತ್ತಾಗಿ ಆಟ ಆಡಿದ್ರು ಭರತ್ ಅವರು, ಬೆಂಕಿ ಮ್ಯಾನ್ ಭರತ್ ಅಂತ ಹೇಳ್ಬೇಕು ಆ ವರ್ಷ. ಆದರೆ ಕಳೆದ ವರ್ಷ ಅಷ್ಟೊಂದು ಅತ್ಯುತ್ತಮವಾದ ಫಾರ್ಮ್ಗೆ ಕಂಡು ಬರಲ್ಲ ಭರತ್ ಅಂತ ಹೇಳ್ಬೇಕು. ಆದರೆ ಸುರ್ಜಿತ್ ಅವರು ಚೆನ್ನಾಗಿ ಆಟ ಆಡಿದ್ರು, ಅವರು ಕೂಡ ರಿಟರ್ನ್ ಮಾಡ್ಕೊಳ್ಳಲ್ಲ ಬೆಂಗಳೂರು ಬಸ್ಸರು. ಏಜ್ ಆಗಿದೆ ಅಂತೆಲ್ಲ ಒಂದು ಕಾರಣ ಇರ್ಬೋದು, ಆದರೆ ಗೊತ್ತಿಲ್ಲ ಗುರು, ಬೆಂಗಳೂರು ಬಸ್ಸರು ಮತ್ತೆ ಕರ್ಕೊಂಡು ಕರ್ಕೋಬೋದು ಅವ್ರು ಇಬ್ಬರನ್ನ ಅಂತ ಹೇಳ್ಬೇಕು. ಇನ್ನು ವಿಕಾಸ್ ಕೊಂಡಲ ಅವರು ಅಷ್ಟೊಂದು ಚೆನ್ನಾಗಿ ಆಟ ಆಡಲಿಲ್ಲ ಬಿಟ್ಟಾಕಿ ಎರಡು ವರ್ಷದವರು ಕೂಡ ಅವ್ರು ಅಷ್ಟೊಂದು ಹೇಳ್ಕೊಳ್ಳೋಂಥ ಆಟ ಏನು ನೀಡ್ತಾ ಇಲ್ಲ. ಆದರೆ ಭರತ್ ಮತ್ತು ಸುರ್ಜಿತ್ ಅವರನ್ನ ರಿಟರ್ನ್ ಮಾಡ್ಕೋಬೇಕಿತ್ತು ನಮ್ಮ ಬೆಂಗಳೂರು ಬುಲ್ಸ್ ಅಂತ ಇಷ್ಟು ಜನಕ್ಕೆ ಅನಿಸುತ್ತೆ. ಅವರು ಕಾಣಿಸೋ ಕಮೆಂಟ್ ಮಾಡಿ ಗುರು. ನಾನೊಂದು ವಿಡಿಯೋ ಬಿಟ್ಟು ಎಷ್ಟೋ ದಿವಸ ಆಗಿತ್ತು, ಆ ಕಡೆ ಸ್ವಲ್ಪ ವಿಡಿಯೋದು ಟಚ್ ಆಗೈತೆ, ಟೆನ್ಷನ್ ತಗೊಳಕ್ ಹೋಗ್ಬೇಡಿ, ಮತ್ತೆ ಸರಿ ಹೋಗ್ತೀನಿ ನಾನು. ವಿಡಿಯೋ ಅಂದರೆ ಟಚ್ ಯಾವ ರೀತಿ ಮಾತಾಡಬೇಕು ಅಂತ ಸ್ವಲ್ಪ ಗೊತ್ತಾಯ್ತಲ್ಲ, ತೊದಸ್ಬೋದು. ಆದರೂ ಕೂಡ ನಮ್ಮ ಬೆಂಗಳೂರು ಬಸ್ಸರು ಒಳ್ಳೆ ಟೀಮ್ನ ಕಟ್ಟಬೇಕು ಈ ವರ್ಷ ಅಂತ ಹೇಳ್ತೀನಿ. I P L two thousand ಅಲ್ಲ P K L two thousand twenty four Bengaluru ಬಸ್ಸರು ಒಳ್ಳೆ ಟೀಮ್ನ ಕಟ್ಟಬೇಕು ಆಕ್ಷನ್ ಅಂತ ಹೇಳ್ತೀನಿ. ಇನ್ನೆರಡು ಆಲ್ರೆಡಿ ಹನ್ನೊಂದು ಜನ ರಿಟರ್ನ್ ಆಗಿದ್ದಾರೆ, ನಾವು ಥರ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ. ಹನ್ನೊಂದು ಜನ ರಿಟರ್ನ್ ಆಗಿದ್ದಾರೆ. ವಿಕಾಸ್ ಕೊಂಡಲ ಬಿಟ್ಟಾಕಿ ಗುರು, ಭರತ್ ಮತ್ತು ಸುರ್ಜಿತ್ ಅವರು ನಿಮಗೆ ರಿಟರ್ನ್ ಆಗಬೇಕಿತ್ತು ಅಂತ ಅನ್ಸುತ್ತೆ ಗುರು. ನಿಮಗೆ ಅನ್ಸುತ್ತೆ ಕನ್ಸ ಕಮೆಂಟ್ ಮಾಡಿ. ಭರತ್ ಮತ್ತು ಸುರ್ಜಿತ್ ಅವರು ರಿಟರ್ನ್ ಆಗಬೇಕಿತ್ತು, ಆಗದೋಗಿದೆ ಒಳ್ಳೇದಾಯ್ತು ಅಂತ ಕನ್ಸ ಕಮೆಂಟ್ ಮಾಡಿ. ಮತ್ತು ಬೆಂಗಳೂರು ಬಸ್ಸರು ಒಳ್ಳೆ ರೈಡರು ಮತ್ತು ಒಳ್ಳೆ ಆಲ್ರೌಂಡರ್ಸ್ನ ಕರ್ಕೊಳ್ಳಿ ಅಂತ ಬಯಸೋಣ ಗುರು. ರೈಡರ್ಸ್ಗಳು ಒಬ್ಬ ರೈಡರ್ ಪಕ್ಕಾ ಮೇನ್ ರೈಡರ್ ಅಂತ ಇರಬೇಕು ನನಗೆ. ಆ ಥರ ಅಂತಾರೆ ಭರತ್ ಅವರು ಯಾವ ರೀತಿ ಫಾರ್ಮಲ್ಲಿ ಕಂಡು ಬಂದರು ಆ ರೀತಿ ಅಂಥ ರೈಡರ್ ಬೇಕು. ಮತ್ತು ಪವನ್ ಶರಾವತ್ ಅಂತ ರೈಡರ್ ಬೇಕು ಮೇನ್ ಆಗಿ ಅಂತ ಹೇಳ್ತೀನಿ. ಅಂಥ ರೈಡರ್ನ ಕರ್ಕೋಬೇಕು ನಮ್ಮ ಬೆಂಗಳೂರು ಬಸ್ ಅಂತ ಹೇಳ್ತೀನಿ. ಮತ್ತು ಒಳ್ಳೆ ಆಲ್ರೌಂಡರ್ನ ಕರ್ಕೊತು ಅಂತಂದರೆ ತುಂಬಾ ಹೆಲ್ಪ್ ಆಗುತ್ತೆ ನಮ್ಮ ಬೆಂಗಳೂರು ಬುಲ್ಸ್ ಗೂಳಿಗಳಿಗೆ ಅಂತ ಹೇಳ್ತೀನಿ ಗುರು. ನೀವೇನಾದ್ರೂ ಕಳ್ಸೋ ಕಮೆಂಟ್ ಮಾಡಿ. ಬೆಂಗಳೂರು ಬುಲ್ಸ್ ಯಾರನ್ನ ಕರ್ಕೋಬೇಕು ಅಂತ ಅನ್ಸುತ್ತೆ ಅಂತ ಕಳ್ಸೋ ಕಮೆಂಟ್ ಮಾಡಿ ಗುರು. ಸ್ವಲ್ಪ ನನಗೂ ಸ್ವಲ್ಪ ಯಾರ್ಯಾರು ಪ್ಲೇಯರ್ಸ್ಗಳು ಇನ್ನೂ ರಿಲೀಸ್ ಆಗಿದ್ದಾರೆ ಎಲ್ಲ ತಂಡದ ಅಂತ ಅಪ್ಡೇಟ್ ಸಿಕ್ಕಿ ನಾನು ಅಂದರೆ ಅಪ್ಡೇಟ್ ಸಿಕ್ಕಿ ನಾನು ನೋಡೋಕೆ ಹೋಗಿಲ್ಲ, ಯಾಕೆಂದರೆ ವೀಡಿಯೋ ಅಷ್ಟೊಂದು ತಲೆ ಕೆಡ್ಸ್ಕೊಂತಿಲ್ಲ. ಈಗ ನಾನು ನೋಡಿ ತಿಳಿಸ್ತೀನಿ, ನೀವು ಕೂಡ ಯಾರನ್ನ ಕರ್ಕೋಬೇಕು ಅಂತ ಒಂದು ಲಿಸ್ಟ್ ಕಮೆಂಟ್ಸ್ ಕಮೆಂಟ್ ಮಾಡಿದ್ರೆ ಸಿಗೋಣ ಎಷ್ಟು ತಡ. ಬಾಯ್, ನಮಸ್ಕಾರ, ಜೈ ಬೆಂಗಳೂರು ಬುಲ್ಸ್. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸನ್ ಟಾಟಾ ಬಾಯ್ ಬಾಯ್ ಗುರು. ಹೆಂಗಿದ್ದೀವಿ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಗುರು.